ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಭಾಗ್ಯ ನಿಜವಾಗ್ಲೂ ಕೂಡ ಕುಸಿದು ಹೋಗ್ತಿದ್ದಾರೆ. Because ಅವರು ಹಿಡಿದಂಥ ಮತ್ತೊಂದು ಬಿಸ್ನೆಸ್ನ ಕೂಡ ನಿಲ್ಲಿಸಬೇಕಾಗಿರೋ ಪರಿಸ್ಥಿತಿ ಬಂದಿದೆ. ಹಾಗಿದ್ರೆ ಇದಕ್ಕೆ ಕಾರಣ ತಾಂಡವ್ ಶ್ರೇಷ್ಠ ಕನಿಕಾ ಅನ್ನೋದು ಭಾಗ್ಯಗೆ ಗೊತ್ತಾಗತ್ತಾ? ಆ ಕಡೆ ತಾಂಡವ್ ಕತೆ ಏನಾಗದ ಹಾಸ್ಪಿಟಲ್ನಲ್ಲಿ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ತಾಂಡವ್ ಶ್ರೇಷ್ಠ ಕನಿಕಾ ಮೂವರು ಕೂಡ ಸೇರ್ಕೊಂಡಿದ್ದೆ ಭಾಗ್ಯ ಬಿಸ್ನೆಸ್ ಅನ್ನ ಹಾಳು ಮಾಡಬೇಕು ಅಂತ ಪಕ್ಕ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಇದಕ್ಕೆಲ್ಲ ಕಾರಣ ತಾಂಡವ್. ತಾಂಡವ್ ಯಾವಾಗ ಭಾಗ್ಯ ಬಂದು ಫೀಸ್ ಕಟ್ಟಿದ್ರು, ತಾಂಡವ್ ಹುಚ್ಚನ್ ಥರ ಆಡಿದ್ರು, ಕನಿಕಾನ ಭೇಟಿ ಮಾಡಿದ್ರು. ಯಾವುದೇ ಕಾರಣಕ್ಕೂ ಭಾಗ್ಯ ಬಿಸ್ನೆಸ್ ನಡೆಸಬಾರ್ದು, ಇದೇ ರೀತಿ ಆದರೆ ನನ್ನ ಹತ್ರ ಕೊಪ್ಪು ತೋರಿಸ್ದಾಗೆ ನೆಕ್ಸ್ಟು ನಿಮ್ಮ ಹತ್ರ ಕೂಡ ಕೊಪ್ಪು ತೋರಿಸ್ತಾಳೆ, ಹೇಗಾದರೂ ಮಾಡಿ ಅವಳ ಬಿಸ್ನೆಸ್ಸನ್ನು ನಿಲ್ಲಿಸಬೇಕು ಅಂತ ಹೇಳಿ ತಾಂಡವ್ ಹೇಳಿದಾಗ ನೆಕ್ಸ್ಟ್ ಮೊಮೆಂಟ್ ಇಲ್ಲಿ ನಿಜವಾಗ್ಲೂ ಕೂಡ ಕನಿಕಾ ಡಿಸೈಡ್ ಮಾಡೇ ಬಿಡ್ತಾಳೆ. ಯಾವುದೇ ಕಾರಣಕ್ಕೂ ನೀವು ಯೋಚನೆ ಮಾಡಬೇಕಾಗಿಲ್ಲ, ಭಾಗ್ಯ ಇನ್ನು ಮುಂದೆ ಬಿಸ್ನೆಸ್ ನಡೆಸೋದಿಲ್ಲ, ಫುಡ್ ಬಿಸ್ನೆಸ್ ಸ್ಟಾಪ್ ಆಗುತ್ತೆ ಅಂತ ಕೂಡ ಹೇಳ್ತಾರೆ. ಅದೇ ಖುಷಿ ಸಂಭ್ರಮದಲ್ಲಿ ತಾಂಡವ್ ಇದ್ರೆ ನಿಜವಾಗ್ಲೂ ತಾಂಡವ್ಗೆ ಹೊಟ್ಟೆ ನೋವು, ಹೊಟ್ಟೆ ಸಂಕಟ ನಿಜವಾಗ್ಲೂ ಶುರು ಆಗ್ಬಿಟ್ಟಿದೆ. ವಾಮಿಟ್ ಆಗುವ ರೀತಿ ಆಗ್ತದೆ. Because ನೆನ್ನೆಯಿಂದ ಊಟ ಮಾಡಿರಲಿಲ್ಲ ಸಿಟ್ಟಿಗೆ, ಜೊತೆಗೆ ಮನೆ ಊಟ ಎಲ್ಲ ಡೈಲಿ ಜಂಕ್ ಫುಡ್ಡು, ಹೊರಗಡೆ ಊಟ, ನಿಜವಾಗ್ಲೂ ತಾಂಡವ್ ಹೊಟ್ಟೆ ಕೆಟ್ಟಿದೆ ಅಂತ ಹೇಳ್ಬೋದು. ಈ ಕಡೆ ಶ್ರೇಷ್ಠ ಮಗದೊಮ್ಮೆ ಹೊರಗಡೆಯಿಂದ ಫುಡ್ ಆರ್ಡರ್ ಮಾಡಿದಾಗ ತಾಂಡವ್ಗೆ ವಾಮಿಟ್ ಆಗಿಬಿಡುತ್ತೆ. ಹಾಗಾಗಿ ಹಾಸ್ಪಿಟಲ್ಗೆ ಹೋಗಿದ್ದಾರೆ. ಅದೇ ಹಾಸ್ಪಿಟಲ್ಗೆ ಕುಸುಮ ಮತ್ತು ಧನ್ ಧರ್ಮ ಅಂಕಲ್ ಕೂಡ ಹೋಗಿದ್ದಾರೆ ಜನರಲ್ ಚೆಕಪ್ಗೋಸ್ಕರ. ಹೊರಗಡೆನೆ ಕಾರ್ ನೋಡ್ತಿದ್ದಾಗೆ ಗೊತ್ತಾಗ್ಬಿಡುತ್ತೆ ತಾಂಡವ್ ಹಾಸ್ಪಿಟಲ್ಗೆ ಬಂದಿದ್ದಾನಲ್ಲ, ಯಾಕಿರ್ಬೋದು ಅಂತ. ಅಷ್ಟರಲ್ಲಿ ಆಲ್ರೆಡಿ ಡಾಕ್ಟರ್ ಹತ್ರ ಮಾತನಾಡ್ತಿರ್ತಾರೆ ತಾಂಡವ್. ತಾಂಡವನ ಚೆಕಪ್ ಮಾಡ್ತಾರೆ ಡಾಕ್ಟರ. ಈ ಕಡೆ ಚೆಕಪ್ ಮಾಡಿದೆ ನೋಡಿ ನಿಮಗೆ ಗ್ಯಾಸ್ಟ್ರಿಕ್ ಆಗಿದೆ, ಯಾಕೆ ಮನೆ ಊಟ ಮಾಡಿದೆ, ಹೊರಗಡೆಯಿಂದ ಊಟ ತರಿಸ್ಕೊಂಡು ತಿಂತಿದ್ದೀರಾ, ಹೊರಗಡೆಯಿಂದ ಊಟ ಮಾಡಬೇಡಿ ಅಂದಾಗ ಏನು ಮಾಡೋದು, ಹೊರಗಡೆಯಿಂದ ಊಟ ಮಾಡೋದಲ್ಲ ಪ್ರತಿದಿನ ಅದೇ ಆಗ್ಬಿಟ್ಟಿದೆ ಅಂತ ತಾಂಡವ್ ಕೂಡ ಹೇಳ್ತಿದ್ದಾರೆ. ಇಲ್ಲ, ನಿಮಗೆ ಹೊರಗಡೆ ಫುಡ್ ಆಗಲ್ಲ ಅಂತ ಗೊತ್ತಿದೆ ಅಲ್ವಾ, ಅಂದಮೇಲೆ ಯಾಕೆ ಹೊರಗಡೆಯಿಂದ ತರಿಸ್ಕೋತೀರಾ, ಮನೆ ಊಟ ಮಾಡಿ ಆಗ ಸರಿ ಹೋಗುತ್ತೆ. ನಿಮಗೆ ತುಂಬಾ ಹೊರಗಡೆ ಫುಡ್ಡಿಂದಾಗಿ ಈ ರೀತಿ ಪ್ರಾಬ್ಲಮ್ ಆಗಿದೆ, ಇನ್ನು ಮುಂದೆ ಯಾವುದೇ ರೀತಿಯಲ್ಲೂ ಹೊರಗಡೆ ಊಟನ ತಿನ್ನಬೇಡಿ ಅಂತ ಹೇಳಿ ಒಂದಷ್ಟು ಪ್ರಿಸ್ಕ್ರಿಪ್ಷನ್ಸ್ನ ಬರ್ಕೊಡ್ತಾರೆ. ಇದೆಲ್ಲವನ್ನ ಕೂಡ ಕೇಳಿಸ್ಕೊಂಡ್ಬಿಡ್ತಾರೆ ಕುಸುಮ ಮತ್ತು ಧರ್ಮ ಅಂಕಲ್ ಇಬ್ಬರು ಕೂಡ. ಕೇಳಿಸ್ಕೊಂಡಿದ್ದೆ ಚೇರ್ ಹತ್ರ ಹೋಗಿ ಕುತ್ಕೋತಾರೆ. ಈ ಕಡೆ ಮಗ ಬರ್ತಿದ್ದಾಗೆ ಮಗನ ನೋಡಿದೆ, ಏನಪ್ಪ ತಾಂಡವ್ ಏನಾಯಿತು ನಿನ್ನ ಆರೋಗ್ಯಕ್ಕೆ, ಹಾಸ್ಪಿಟಲ್ಗೆ ಯಾಕೆ ಬಂದಿದ್ಯಾ, ಅಯ್ಯೋ ಪಾಪ ಹೊಟ್ಟೆ ನೋವು ಶುರು ಆಗ್ಬಿಟ್ಟಿದ್ಯಾ, ಅಯ್ಯೋ ಯಾಕೆ ತಾಂಡವ್ ಈ ರೀತಿ ಆಗೋಯ್ತು, ನಮ್ಮ ಭಾಗ್ಯ ಇದ್ದಾಗ ಒಂದಿನ ನಿನ್ನ ಆರೋಗ್ಯದ ಮೇಲೆ ಸಮಸ್ಯೆ ಆಗಿತ್ತಾ, ಊಟದಿಂದ ಹೆಲ್ತ್ ಇಶ್ಯೂ ಆಗಿತ್ತಾ, ನೋಡ್ತೀಯಾ ಪಾಪ ಇವತ್ತು ನಿನ್ನ ಪರಿಸ್ಥಿತಿ ಹೇಗಾಗೋಯ್ತು ನಿನ್ನ ಹೆಂಡತಿಯಿಂದ ಅಂತ ಅಂತ ರೇಗಿಸ್ತಾ ಇದ್ರೆ ಈ ಕಡೆ ಶ್ರೇಷ್ಠ ಅಂತೂ ಏನು ಮಾತಾಡ್ತಿದ್ರಾ ನೀವು ಅಂತ ಹೇಳ್ತಿದ್ರೆ, ಹೌದಲ್ವಮ್ಮ ನಿನ್ನಿಂದಾನೇ ತಾನೇ ಇಷ್ಟೆಲ್ಲ ಆಗಿರೋದು, ಅವ್ನಿಗೆ ಅಚ್ಚುಕಟ್ಟಾಗಿ ಅಡುಗೆ ಮಾಡ್ಕೊಟ್ಟಿದ್ರೆ ಪಾಪ ಒಂದಿನಾದ್ರೂ ನಮ್ಮನೇಲಿದ್ದಾಗ ಅವನಿಗೆ ಇಂಥ ಪರಿಸ್ಥಿತಿ ಬಂದಿತ್ತಾ, ನಿಜವಾಗ್ಲೂ ನನ್ನ ಮಗನ ಪರಿಸ್ಥಿತಿ ನನಗೆ ನೋಡೋಕ್ಕಾಗ್ತಿಲ್ಲ, ಎಷ್ಟು ಸೊರ್ಗೋಗಿದ್ದಾನೆ ಪಾಪ, ಹಾಸ್ಪಿಟಲ್ಗೆ ಬೇರೆ ಬಂದಿದ್ದಾನೆ, ಊಟ ಸರಿ ಊಟ ಸರಿ ಹೋಗದೆ ಅಂತ ಹೇಳ್ತಿದ್ರೆ ಅಮ್ಮ ಸಾಕು ನಿಲ್ಲಿಸ್ತೀಯ ಅಂತ ತಾಂಡವ್ ಕೂಡ ಕೇಳ್ತಿದ್ದಾರೆ. ನಿಜ ಅಲ್ವಪ್ಪ, ಭಾಗ್ಯ ಯಾವತ್ತಾದ್ರೂ ನಿನ್ನ ಆರೋಗ್ಯನ ಈ ರೀತಿ ಮಾಡಿದ್ಲಾ ಅಂತ ಹೇಳ್ತಿದ್ದಾರೆ. ಏನು ನಿಮ್ಮ ಮಗಳು ಬಿಟ್ಟರೆ ನಿಮ್ಮ ಸೊಸೆ ಬಿಟ್ಟರೆ ಬೇರೆ ಯಾರೂ ಅಡುಗೆನೇ ಚೆನ್ನಾಗಿ ಮಾಡಲ್ಲ ಅನ್ನೋ ರೀತಿ ಮಾತಾಡ್ತಿದ್ರಲ್ಲ ಅಂತ ಶ್ರೇಷ್ಠ ಹೇಳಿದಕ್ಕೆ, ಹೌದು ನನ್ನ ಸೊಸೆ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ ಅಂತ ಹೇಳ್ತಾರೆ ಕುಸುಮ ಮತ್ತು ಧರ್ಮ ಅಂಕಲ್. ಹೌದು ಹೌದು, ನಿಮ್ಮ ಭಾಗ್ಯಗಿಂತನೂ ಅಡುಗೆ ಮಾಡೋರು ಬೇರೆಯವರು ಚೆನ್ನಾಗೇ ಮಾಡ್ತಾರೆ ಅಂತ ಹೇಳಿ ಇಲ್ಲಿ ತಾಂಡವ್ ಮತ್ತು ಶ್ರೇಷ್ಠ ಅಲ್ಲಿಂದ ಹೋಗ್ತಾರೆ. ಖಂಡಿತ ಆರೋಗ್ಯದ ಮೇಲೆ ಹುಷಾರಪ್ಪ ಅಂತ ಹೇಳಿ ಕುಸುಮ ಮತ್ತು ಧರ್ಮ ಅಂಕಲ್ ಕೂಡ ಹೇಳ್ತಾರೆ. ನಂತರ ಇಲ್ಲಿ ಭಾಗ್ಯ ಒಂದಷ್ಟು ಫುಡ್ಡನ್ನು ರೆಡಿ ಮಾಡಿದ್ದೆ. ಡೆಲಿವರಿ ಬಾಯ್ ಬಂದ ತಕ್ಷಣ ಅವ್ರಿಗೆ ಡೆಲಿವರಿ ಕೂಡ ಕೊಡ್ತಾರೆ. ಈಗ ಡೆಲಿವರಿ ಬಾಯ್ ಕೂಡ ಇದ್ದಾರೆ. ಸ್ವಿಗ್ಗಿ ಝೊಮ್ಯಾಟೊದಲ್ಲಿ ಕೂಡ ಒಂದಷ್ಟು ಆ್ಯಪ್ಸಲ್ಲಿ ಕೂಡ ಡೆಲಿವರಿ ಮಾಡ್ತಿದ್ದಾರೆ ಈ ಕಡೆ ಭಾಗ್ಯ. ತದನಂತರ ಡೆಲಿವರಿ ಮಾಡಿದ್ದೀವಿ, ಅವ್ರಿಗೆ ಡೆಲಿವರಿ ಚಾರ್ಜ್ ಕೊಟ್ಬಿಡಿ ಅಂತ ಕೂಡ ಕಸ್ಟಮರ್ಗೆ ಕಾಲ್ ಮಾಡಿ ಹೇಳ್ತಾರೆ. ತದನಂತರ ಈಗ ಎಲ್ಲ ಕೆಲಸ ಮುಗೀತಲ್ವ ಭಾಗ್ಯ, ಎಲ್ಲ ಆರ್ಡರ್ ಕೊಟ್ಟು ಅಂತ ಹೇಳ್ತಿದ್ರೆ ಇನ್ನೊಂದಷ್ಟು ಆರ್ಡರ್ ಇದೆ ನಡಿ ಸುಂದ್ರಕ್ಕ ಹೋಗಿ ಮಾಡೋಣ ಅಂತ ಹೇಳಿದ್ದೆ. ಭಾಗ್ಯ ಸುಂದ್ರಕ್ಕನ ಜೊತೆ ಸೇರ್ಕೊಂಡಿದ್ದೆ. ಇನ್ನೊಂದಷ್ಟು ಕ್ಯಾರಿಯರ್ಸ್ನೆಲ್ಲ ಕೂಡ ರೆಡಿ ಮಾಡ್ತಾರೆ. ಅಷ್ಟರಲ್ಲಿ ಬೆಲ್ ರಿಂಗ್ ಆಗುತ್ತೆ, ಮನೆ ಡೋರ್ ರಿಂಗ್ ಆಗ ಬೆಲ್ ಆನ್ ಆಗುತ್ತೆ. ಯಾರದು ಅಂತ ಹೇಳಿ ಸುಂದ್ರಿ ಅವರು ಓಪನ್ ಮಾಡಿದ್ರೆ ಒಂದಷ್ಟು ನಾಲ್ಕು ಜನ ಆಫೀಸರ್ಸ್ ಬಂದಿದ್ದಾರೆ. ಒಳಗಡೆ ನುಗ್ತಿದ್ದಾರೆ. ಯಾರು ಅಂತ ಕೇಳ್ತಿದ್ರು ಬಿಡ್ತಿಲ್ಲ. ಸುನಂದ್ ಅವರು ಕೂಡ ಇದ್ದಾರೆ. ಯಾರೇ ನೀವು ಅಂದರೂ ಕೂಡ ಈ ಕಡೆ ಅಡುಗೆ ಮನೆಗೆ ನುಗ್ಬಿಡ್ತಾರೆ. ನುಗ್ಗಿದೆ ನೀವು ಯಾವುದೇ ಕಾರಣಕ್ಕೂ ಅಡುಗೆ ಮಾಡುವಾಗಿಲ್ಲ, ಎಲ್ರಿ ನಿಮ್ಮ ಫುಡ್ ಲೈಸೆನ್ಸ್ ಅಂತ ಕೇಳ್ತಿದ್ದಾರೆ. ಲೈಸೆನ್ಸ್ ನೀವು ಯಾರು ಅಂದಾಗ ನಾವು ಫುಡ್ ಡಿಪಾರ್ಟ್ಮೆಂಟಿಂದ ಬಂದಿರತಕ್ಕಂಥ ಆಫೀಸರ್ಸ್, ನಿಮ್ಮ ಫುಡ್ ಲೈಸೆನ್ಸಲ್ಲಿ ಲೈಸೆನ್ಸ್ ಇಲ್ಲದೆ ಅಡುಗೆ ಮಾಡ್ತಿದ್ದೀರಾ ಅಂತ ಕೇಳ್ತಿದ್ರೆ ನಂಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ ಸರ್, ಲೈಸೆನ್ಸ್ ಎಲ್ಲ ತೊಗೋಬೇಕು ಅಡುಗೆ ಮಾಡೋದಕ್ಕೆ ಅಂತ ಅಂತ ಭಾಗ್ಯ ಹೇಳಿದಾಗ ಲೈಸೆನ್ಸ್ ಇಲ್ಲದೆ ನೀವು ಅಡುಗೆ ಮಾಡ್ತಿದ್ರ, ಅಡುಗೆ ಹೇಗಿದೆಯೋ ಏನೋ, ವಿತೌಟ್ ಲೈಸೆನ್ಸ್ ನೀವು ಯಾವುದೇ ಕಾರಣಕ್ಕೂ ಈ ಬಿಸ್ನೆಸ್ ನಡೆಸುವಾಗಿಲ್ಲ, ಲೈಸೆನ್ಸ್ ಸಿಗೋ ತನಕ ಅಂತ ಹೇಳಿ ಎಲ್ಲವನ್ನ ಕೂಡ ಕ್ಯಾರಿಯರ್ನ ಬಂದ್ ಮಾಡಿಬಿಡ್ತಾರೆ. ಎಲ್ಲಿ ರಿಕ್ವೆಸ್ಟ್ ಮಾಡಿಕೊಂಡ್ರು ಕೂಡ ಬಿಡ್ತಿಲ್ಲ. ಸರಿ ಆಯಿತು ಸರ್, ಲೈಸೆನ್ಸ್ ತಗೊಂಡೆ ಫುಡ್ ನಾ ಬಿಸ್ನೆಸ್ ನಡೆಸ್ತೀವಿ, ಹೇಗೆ ತೊಗೊಳ್ಳೋದು ಹೇಳಿ ಅಂದಾಗ ಏನು ನೀವು ಲೈಸೆನ್ಸ್ ತೊಗೋಬೇಕಾ, ಅದು ನಿಮ್ಮಿಂದ ಸಾಧ್ಯ ಇಲ್ಲ ಬಿಡಿ, ಸುಮ್ಮನೆ ಯಾಕೆ ಅದನ್ನೆಲ್ಲ ಅದೆಲ್ಲ ಬೇಕು ನಿಮಗೆ ಅಂತ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ರ ಸರ್, ನೀವೇ ತಾನೇ ಹೇಳಿದ್ದು ಫುಡ್ ಲೈಸೆನ್ಸ್ ಇರಬೇಕು ಅಂತ, ಈಗ ಲೈಸೆನ್ಸ್ ಹೇಗೆ ಮಾಡಿಸೋದು ಅಂದರೆ ಈ ರೀತಿ ಮಾತಾಡ್ತಿದ್ರಲ್ಲ ಅಂತ ಹೇಳ್ತಾ ಇದ್ರೆ ಏನು ತುಂಬ ಮಾತಾಡ್ತೀರಾ ಅಂದಾಗ ನೀವೇ ರೀತಿ ಹೇಳಿದಾಗ ನಾವು ಮಾತಾಡಲೇಬೇಕಾಗತ್ತಲ್ವ ಸರ್ ಅಂತ ಭಾಗ್ಯ ಖಡಕ್ಕಾಗಿ ಮಾತಾಡ್ತಾರೆ. ನೋಡಿ ನಮಗೆ ರೈಡ್ ಮಾಡಬೇಕು ಅನ್ನೋ ಒಂದು ಆರ್ಡರ್ ಬಂದಿತ್ತು, ನಾವು ರೈಡ್ ಮಾಡಿದ್ದೀವಿ. ನೋಡಿ ನೀವು ಆ ಫುಡ್ಡಲ್ಲಿ ಏನೇನು ಬಳಸಿದ್ರು, ಯಾವ್ಯಾವ ಒಂದು ಟೇಸ್ಟಿಂಗ್ ಫುಡ್ಸ್ ಕಲರ್ಸ್ನೆಲ್ಲ ಬಳಸಿದ್ರು ಎಲ್ಲವನ್ನ ಕೂಡ ಟೆಸ್ಟ್ ಮಾಡಬೇಕಾಗಿದೆ. ಫುಡ್ಡನ್ನು ತೊಗೊಂಡು ಹೋಗ್ತಿದ್ವಿ ಅಂದಾಗ ಸರಿ ಆಯಿತು ಸರ್, ತೊಗೊಂಡೋಗಿ ಟೆಸ್ಟ್ ಮಾಡಿ, ಬಟ್ ಲೈಸೆನ್ಸ್ ಹೇಗೆ ತೊಗೋಬೇಕು ಅಂತ ಹೇಳಿ ನಾವು ಲೈಸೆನ್ಸ್ ತೊಗೊಂಡು ತದನಂತರ ನಾವು ಫುಡ್ ಬಿಸ್ನೆಸ್ಸನ್ನು ನಡೆಸ್ತೀವಿ ಅಂತ ಭಾಗ್ಯ ಹೇಳಿದಾಗ ಸರಿ ಆಯಿತು, ಅದಕ್ಕೆ ತುಂಬ ಪ್ರೋಸೆಸ್ ಇದೆ, ದುಡ್ಡು ಕೊಡಬೇಕಾಗತ್ತೆ, ದುಡ್ಡು ಕಟ್ಟಿ ಅಪ್ಲಿಕೇಶನ್ ತೊಗೊಂಡು ಎಲ್ಲವನ್ನ ಕೂಡ ಮಾಡಿ ಅಷ್ಟರಲ್ಲಿ ನಾವು ಫುಡ್ಡನ್ನು ಟೆಸ್ಟ್ ಮಾಡ್ತೀವಿ ಅಂತ ಹೇಳಿ ಫುಡ್ಡನ್ನು ತೊಗೊಂಡು ಹೋಗೇ ಬಿಡ್ತಾರೆ. ಇದೇನಿದು ಭಾಗ್ಯ, ಏನು ಈ ರೀತಿ ಆಗೋಯ್ತಲ್ಲ ಅಂತ ಸುಂದರಿ ಅವ್ರು ಕೇಳ್ತಿದ್ರೆ ನನಗೂ ಏನಾಯಿತು ಯಾಕೆ ಅಂತ ಗೊತ್ತಾಗ್ತಿಲ್ಲ ಸುಂದ್ರಕ್ಕ ಅಂತ ಭಾಗ್ಯ ಕೂಡ ಹೇಳ್ತಿದ್ದಾರೆ. ತದನಂತರ ಧರ್ಮ ಅಂಕಲ್ ಮತ್ತು ಕುಸುಮ ಆಂಟಿ ಇಬ್ಬರು ಕೂಡ ಮನೆಗೆ ಬರ್ತಿದ್ದಾಗೆ ನಿಜವಾಗ್ಲೂ ಈ ಒಂದು ವಿಷಯ ಕೇಳಿ ಅವ್ರಿಗೂ ಕೂಡ ಶಾಕ್ ಆಗುತ್ತೆ. ತಲೆ ಮೇಲೆ ಕೈ ಹಾಕ್ಕೊಳ್ಬೇಕಾಗಿರುವ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಏನಪ್ಪಾ ಇದು ಕೈ ಹಿಡಿತು ಅನ್ನುವಷ್ಟರಲ್ಲಿ ಈ ರೀತಿ ಆಯ್ತಲ್ಲ ಅಂತ ನಿಜವಾಗ್ಲೂ ಇದರಿಂದ ಯಾರು ಇರಬಹುದು ಅನ್ನೋ ಅನುಮಾನ ಭಾಗ್ಯಗೆ ಬಂದೇ ಬರುತ್ತೆ. ಹಾಗಿದ್ರೆ ಇಲ್ಲಿ ಲೈಸೆನ್ಸ್ಗೆ ಅಪ್ಲೈ ಮಾಡಿದ್ರು ಆ ಲೈಸೆನ್ಸ್ ಸಿಗದೇ ಇರೋ ರೀತಿ ಇಲ್ಲಿ ಭಾಗ್ಯಗೆ ಪಿತೂರಿ ಮಾಡ್ತಿದ್ದಾರೆ ಕನ್ನಿಕಾ. ಆ ಒಂದು ಫೈವ್ ಸ್ಟಾರ್ ಹೋಟೆಲ್ನಲ್ಲಿ ಭಾಗ್ಯ ಮಾಡದ ತಪ್ಪಿಗೆ ಇವತ್ತು ಇಂಥವ್ರಿಗೆ ಯಾವುದೇ ಕಾರಣಕ್ಕೂ ಲೈಸೆನ್ಸ್ ಕೊಡಬಾರ್ದು ಅಂತ ಕೂಡ ನಿಜವಾಗ್ಲೂ ಭಾಗ್ಯಗೆ ಲೈಸೆನ್ಸ್ ಕೊಡಬಾರ್ದು ಅನ್ನೋ ರೀತಿಯಲ್ಲೂ ಕೂಡ ತುಂಬಾ ಪ್ರಯತ್ನಗಳು ನಡೀತಾವೆ. ಇದೆಲ್ಲದಕ್ಕೂ ಕೂಡ ಮೀರಿ ಭಾಗ್ಯ ಲೈಸೆನ್ಸ್ ತಗೋತಾರೆ. ಬಟ್ ಹೇಗೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಇದರ ನಡುವೆ ಆ ಕಡೆ ತಾಂಡವ್ ಆಫೀಸ್ಗೆ ಹೋಗ್ತಿದ್ದಾಗೆ ಭಾಗ್ಯದಿಂದ ಬಂದಿರತಕ್ಕಂಥ ಅಡುಗೆನ ಬೇರೆಯವರು ಆರ್ಡರ್ ಮಾಡ್ಕೊಂಡಿರ್ತಾರೆ. ಪ್ರತಿದಿನ ಅವ್ರು ತಿಂತಾ ಇರಬೇಕಾದ್ರೆ ನನಗೂ ಕೂಡ ಶೇರ್ ಮಾಡ್ತೀರಾ ಅಂತ ರಿಕ್ವೆಸ್ಟ್ ಮಾಡ್ಕೋತಾರೆ. ತಾಂಡವ್ ಯಾರ ಹತ್ರ ಕೂಡ ರಿಕ್ವೆಸ್ಟ್ ಮಾಡ್ಕೊಳ್ಳೋದಿಲ್ಲ. ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ ಅವರು ಕೂಡ ಶೇರ್ ಮಾಡ್ಕೋತಾರೆ. ತಾಂಡವಂತೂ ಸಕ್ಕತ್ತಾಗಿದೆ ಅಂತ ಹೇಳಿ ಜಮಾಯಿಸ್ತಾ ಇದ್ದಾರೆ. ಅಷ್ಟರಲ್ಲಿ ಶ್ರೇಷ್ಠ ಬಂದು ಹೊರಗಡೆಯಿಂದ ಫುಡ್ ಆರ್ಡರ್ ಮಾಡಿ ತಂದು ಯಾರು ಭಾಗ್ಯ ಒಂದು ಊಟನ ಶೇರ್ ಮಾಡ್ತಿದ್ರು ತಾಂಡವ್ ಜೊತೆ, ಅವನ್ನ ಕರೆದು ನೆನೆಯಿಂದ ತಾಂಡವ್ ಊಟ ತಿಂದಿಲ್ಲ, ಅದನ್ನು ತುಂಬ ಇಷ್ಟಪಟ್ಟು ತಿಂತಿದ್ದಾನೆ, ಪ್ಲೀಸ್ ಅದನ್ನೆಲ್ಲ ಅವನಿಗೆ ಕೊಟ್ಟು ಇದನ್ನು ನೀವು ತಗೋತೀರಾ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ತಗೊಂಡು ತಾಂಡವ್ಗೆ ಫುಲ್ ಊಟ ಕೊಟ್ಟು ಹೋಗ್ತಾರೆ. ಎಷ್ಟು ಚೆನ್ನಾಗಿದೆ ಗೊತ್ತಾ ಶ್ರೇಷ್ಠ, ನಿಜವಾಗ್ಲೂ ಸಖತ್ತಾಗಿದೆ ಫುಡ್ ಅಂತೂ ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂ ತಾಂಡವ್, ನಿಮ್ಮಮ್ಮ ಹೇಳ್ತಿದ್ರಲ್ವಾ ಭಾಗ್ಯಗಿಂತ ಯಾರೂ ತುಂಬ ಚೆನ್ನಾಗಿ ಅಡುಗೆನೇ ಮಾಡಲ್ಲ ಅಂತ, ಇದನ್ನು ತಿನ್ನಿಸಿ ತೋರಿಸ್ಬೇಕು, ಟೇಸ್ಟ್ ಮಾಡಿಸಿ ತೋರಿಸು ನಿಮ್ಮಮ್ಮಂಗೆ ಅಂತ ಶ್ರೇಷ್ಠ ಹೇಳಿದಾಗ ಖಂಡಿತ ತೋರಿಸೇ ತೋರಿಸ್ತೀನಿ, ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ನಾನು ಅಂತ ತಾಂಡವ್ ಹೇಳ್ತಿದ್ದಾರೆ. ಪಾಪ ನಿಜವಾಗ್ಲೂ ತಾಂಡವ್ಗೆ ಗೊತ್ತಾಗ್ತಿಲ್ಲ. ತಾಂಡವ್ ಅಷ್ಟು ವರ್ಷಗಳ ಕಾಲ ಭಾಗ್ಯ ಕೈ ರುಚಿ ತಿಂದಿದ್ದಾರೆ, ಭಾಗ್ಯ ಟೇಸ್ಟನ್ನ ಕಂಡುಹಿಡಿಯೋ ಯೋಗ್ಯತೆ ಇನ್ನೂ ಕೂಡ ತಾಂಡವ್ಗೆ ಬೆಳೆದಿಲ್ಲ. ಫೈನಲಿ ತಾಂಡವ್ ಮನೆಗೆ ಹೋಗಿ ನೋಡು ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತಿದ್ದಾರೆ ನಿನ್ನ ಸೊಸೆಗಿಂತ ಅಂತ ಹೇಳಿದ್ರೆ ಅದು ಭಾಗ್ಯ ಕೈ ತುತ್ತಿನ ಊಟ ಅನ್ನೋದು ಗೊತ್ತಾಗ್ತಿದ್ದಾಗೆ ನಿಜವಾಗ್ಲೂ ಶ್ರೇಷ್ಠ ತಾಂಡವ್ ತಲೆ ತಗ್ಗಿಸ್ಬೇಕಾಗಿದೆ. ಇದರ ನಡುವೆ ಭಾಗ್ಯ ಹಾಗೆ ಇದು ಹಿಂದೆ ಇರ್ತಕ್ಕಂಥದ್ದು ತನ್ನ ಒಂದು ಬಿಸ್ನೆಸ್ಸನ್ನು ಹಾಳು ಮಾಡಿರ್ತಕ್ಕಂಥದ್ದು ತಾಂಡವ್, ಶ್ರೇಷ್ಠ, ಕನ್ಯಕ ಈ ಮೂವರು ಅನ್ನೋದು ಗೊತ್ತಾದರೆ ಖಂಡಿತ ಭದ್ರಕಾಳಿ ರುದ್ರಮದೇವಿ ಆಗ್ಬಿಡ್ತಾರೆ ಭಾಗ್ಯ. ಖಂಡಿತ ಎಲ್ಲರನ್ನ ಕೂಡ ತರಾಟೆಗೆ ತಗೊಂಡು ಬುದ್ಧಿ ಕಲಿಸೋದಂತೂ ಖಂಡಿತ ಗ್ಯಾ.